ಯದುವೀರ್ ಒಡೆಯರ್ ಅವರು ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ನಮಗೆಲ್ಲ ಒಂಥರ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇವತ್ತು ಅಶೋಕಪುರಂನ ನನ್ನ ಸ್ನೇಹಿತರ ಜನ ಸಿಕ್ಕಿದ್ರು, ನಾವು ಮಹಾರಾಜರು ಓಟ್ ಕೊಡ್ಬೇಕು ಹೊರತು ಏನು ಮುಖ್ಯ ಅಲ್ಲ, ಮಹಾರಾಜರು ಮುಖ್ಯ ಅಂತಕ್ಕಂಥ ಅದು ವಿಚಾರ ಕೇಳಿದಾಗ ಎಲ್ಲೊಂದ್ ಕಡೆ ನಮ್ಗೆ ತುಂಬಾ ಸಂತೋಷ ಆಗುತ್ತೆ.
ಅರಮನೆಯಿಂದ ಹೊರಗಡೆ ಬಂದು ಜನಸಾಮಾನ್ಯರಿಗೆ ಮಹಾರಾಜರು ಸಿಗ್ತಾರ ಅಂತ ಹೇಳಿ ಆ ಕಾರ್ಯಕ್ರಮ ಮುಗಿದ ಮೇಲೆ ದಂಪತಿ ಸಮೇತವಾಗಿ ಬಂದು ಮಹಾರಾಜ ಕಾಲೇಜನ್ನ ಕ್ಲೀನ್ ಮಾಡ್ತಕ್ಕಂಥ ಕೆಲಸವನ್ನ ಮಹಾರಾಜರು ಮಾಡಿದ್ದಾರೆ. ಇದು ಪೊಲಿಟಿಕಲ್ ಗಿಮಿಕ್ ಅನ್ನೋದು ಕಾಂಗ್ರೆಸ್ನವರ ಟೀಕೆ.
ಕಾಂಗ್ರೆಸ್ನವ್ರಿಗೆ ಟೀಕೆ ಮಾಡೋ ಅಭ್ಯಾಸ. ಅಲ್ಲಿ ದುಡಿಯುವಂತಹ ವ್ಯಕ್ತಿಗಳಿಗೆ ಅವಕಾಶ ಕೊಡದೇನೆ ಅವ್ರನ್ನ ನೇರವಾಗಿ ಅವ್ರು ಕಳಿಸ್ತಕ್ಕಂಥ ವಿಧಾನಸೌಧಕ್ಕೆ ಆಗ್ಲಿ ಅಥವಾ ಸ್ಥಳೀಯ ಸಂಸ್ಥೆ ಕ್ಷೇತ್ರಗಳಿಗೆ ಆಗ್ಲಿ ಅಲ್ಲ, ಸ್ಮಶಾನಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇದ್ದಾರೆ. ಇವತ್ತು ಯದುವೀರ್ ಒಡೆಯರ್ ಅವರು ಗೆದ್ದೇ ಗೆಲ್ತಾರೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾಂಗ್ರೆಸ್ ಅವ್ರು ಟೀಕೆ ಮಾಡ್ಲಿ ಬಿಡಿ, ಟೀಕೆ ಮಾಡೋಷ್ಟು ನಮಗೆ ಒಳ್ಳೇದು. ನೀವು ಮಾಡಿ ಟೀಕೆ ಮಾಡಿ, ಜನ ಓಟ್ ಹಾಕೋದು, ನೀವು ಓಟ್ ಹಾಕಲ್ಲ. ಕಾಂಗ್ರೆಸ್ಸಿಗರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಕೂಡ ಈ ಲೋಕಸಭಾ ಚುನಾವಣೆ ಗಂಟ ಮಾತ್ರ. ಚಾಮರಾಜ ಕ್ಷೇತ್ರದಲ್ಲಿ ಕಳೆದ ಬಾರಿ ಏನು ಲೀಡಿಂಗ್ ತಗೊಂಡಿದ್ದು ಅದಕ್ಕಿಂತ ಇಪ್ಪತ್ತೈದು ಸಾವಿರ ಹೆಚ್ಚು ಲೀಡಿಂಗ್ ನ ಚಾಮರಾಜ ಕ್ಷೇತ್ರ ನಾವು ಇಲ್ಲಿ ನಮ್ಮ ನಾಗೇಂದ್ರನವರ ನಾಯಕತ್ವದಲ್ಲಿ ಮತ್ತು ಜೊತೆಲಿ ಜೆಡಿಎಸ್ ನಾಯಕರುಗಳು ಸಾಕಷ್ಟು ಜನ ಇದ್ದಾರೆ, ಅವರೆಲ್ಲರ ನಾಯಕತ್ವದಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರಕ್ಕಿಂತ ಹೋದ್ಸಲಿ ಪಡೆದಂತ ಲೀಡಿಂಗ್ ಮತಕ್ಕೂ ಹೆಚ್ಚು ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತಕ್ಕಂಥ ನಂಬಿಕೆ ನಮ್ಮ ಮೇಲೆ. ಕಾಂಗ್ರೆಸ್ಸಿಗರು ಸಂವಿಧಾನ, ನಮ್ಮ ಸಂವಿಧಾನ ಕೊಡುಗೆ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ರು. ಅವರ ಅಂತಿಮ ಒಂದು ಕ್ರಿಯೆಯಲ್ಲಿ, ಸಂಸ್ಕಾರ ಕ್ರಿಯೆಗಳಲ್ಲಿ ಸರಿಯಾದ ರೀತಿ ಅವ್ರು ಭಾಗಿಯಾಗ್ಲಿಲ್ಲ, ಜಾಗ ಕೊಡ್ಲಿಲ್ಲ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಮೈಸೂರಿನ ಯದುವಂಶದ ಕುಡಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಮೈಸೂರಿಗರಿಗೆ ಒಂದು ರೀತಿಯ ಹೆಮ್ಮೆ, ಮೈಸೂರು ಮಹಾರಾಜರಿಗೆ ನಾವು ಓಟ್ ಕೊಡುವ ಮುಖಾಂತರ ಅವರ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅನ್ನೋದು ಒಂದಷ್ಟು ಜನಸಾಮಾನ್ಯರ ಒಲವಾಗಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಈ ಭಾಗದ ಬಿ ಜೆ ಪಿಯ ಮುಖಂಡರು, ಮಾಜಿ ಕಾರ್ಪೊರೇಟರ್ ಆದಂಥ ಪ್ರಶಾಂತ್ ಗೌಡರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಬದಲಾದ ರಾಜಕೀಯ ಪರಿಸ್ಥಿತಿ, ನಿಮಗೆ ಪಕ್ಷವೂ ಬದಲಾಗಿದೆ, ವ್ಯಕ್ತಿಯೂ ಬದಲಾಗಿದ್ದಾರೆ. ಮೊದಲನೇದಾಗಿ ಮಹಾರಾಜರು ಅಂದರೆ ನಿಮ್ಮ ಕಣ್ಮುಂದೆ ಬರ್ತಕ್ಕಂಥ ಮೊದಲ ಕಲ್ಪನೆ ಏನು?
ಮೈಸೂರಿನ ಮಹಾರಾಜರ ವಂಶಸ್ಥರ ವಿಚಾರಗಳನ್ನು ಮಾತಾಡಬೇಕು ಅಂತ ಅಂತ ಅಂದರೆ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ. ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಒಂದು ಏನೋ ಗ್ರಂಥವನ್ನು ರಚಿಸ್ತಕ್ಕಂಥ ಸಂದರ್ಭದಲ್ಲಿ ದೆಹಲಿಯಲ್ಲಿ ಕೂತ್ಕೊಂಡು ಮೈಸೂರು ಮಹಾರಾಜರು ಕೊಟ್ಟಂಥ ಏನು ಕೊಡುಗೆಗಳು ಈ ದೀನ ದಲಿತರಿಗಿರ್ಬೋದು, ಹಿಂದುಳಿದ ವರ್ಗದಿರ್ಬೋದು, ವರ್ಗದವರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಸಂವಿಧಾನಕ್ಕೂ ಮುಂಚೆ ಎಲ್ಲ ಒಂದು ಅವರಿಗೆ ಕೊಡಬೇಕಾದಂಥ ಅವಕಾಶಗಳನ್ನೆಲ್ಲ ಕೂಡ ಮಹಾರಾಜರು ನೂರೈವತ್ತು ವರ್ಷ ಹಿಂದೆಯೇ ಕೊಟ್ಟಿದ್ದರು. ಮೊದಲನ ಮೊದಲನೇ ಪ್ರಜಾಪ್ರತಿನಿಧಿ ಸಭೆಯೂ ಕೂಡ ಮಹಾರಾಜರು ಮೈಸೂರಿನಲ್ಲೇ ಜಗಮೋಹನ ಪ್ಯಾಲೇಸ್ ಇದರಲ್ಲಿ ಮಾಡಿದಂಥ ವಿಚಾರ ಅದು. ಹಾಗಾಗಿ ಅದೇ ಕುಡಿ ವಂಶಸ್ಥರಾದಂಥ ಯದುವೀರ್ ಒಡೆಯರ್ ಅವರು ಅಭ್ಯರ್ಥಿಯಾಗಿರ್ತಕ್ಕಂಥದ್ದು ನಮಗೆಲ್ಲ ಒಂಥರ ಹೆಮ್ಮೆ ಪಡ್ತಕ್ಕಂಥ ವಿಚಾರ.
ನಾನು ಬಿ ಜೆ ಪಿ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಅದನ್ನು ಹೊರತುಪಡಿಸಿ ಮಾತಾಡಬೇಕು ಅಂತ ಹೇಳಿದ್ರೆ, ಅವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈ ದೇಶಕ್ಕೆ ಕೊಡುಗೆ ಕೊಟ್ಟಂತಹ ವಿಶೇಷವಾದಂತಹ ಕುಟುಂಬದ ಅವರು ಕುಡಿಯಾಗಿರೋದ್ರಿಂದ ನಮ್ಮ ಮೈಸೂರಿನಲ್ಲಿ ನಾವೆಲ್ಲೂ ಕೂಡ ನೋಡ್ತಾ ಇದೀವಿ, ಎಲ್ಲ ಕಡೆ ಕೇಳ್ತಾ ಇದೀವಿ. ಇಲ್ಲಿ ಯಾವುದೇ ಪಕ್ಷ, ಜಾತಿ, ಧರ್ಮ ಅಂತಕ್ಕಂಥ ವಿಚಾರಣೆ ಬರ್ತಿಲ್ಲ. ಬಹುಶಃ ಮುಸ್ಲಿಂ ಸಹೋದರರು ಕೂಡ ನನಗೆ ಎಲ್ಲೋ ಒಂದು ಕಡೆ ಭಾಳ ಜನ ಹೇಳಿದರೆ, ನಮ್ಮ ಮಹಾರಾಜರು, ನಾನು ನಮ್ಮ ಮಹಾರಾಜರಿಗೆ ಓಟ್ ಕೊಡ್ತಕ್ಕಂಥ ನಮ್ಮ ಕರ್ತವ್ಯ ಅಂತಕ್ಕಂಥದ್ದು. ಇವತ್ತು ಅಶೋಕಪುರಂನ ನನ್ನ ಸ್ನೇಹಿತರೊಂದಷ್ಟು ಜನ ಸಿಕ್ಕಿದ್ರು, ನಾವು ಮಹಾರಾಜರಿಗೆ ಓಟ್ ಕೊಡಬೇಕು ಹೊರತು ಏನು ಮುಖ್ಯ ಅಲ್ಲ, ಮಹಾರಾಜರು ಮುಖ್ಯ ಅಂತಕ್ಕಂಥ ಅದು ವಿಚಾರ ಕೇಳಿದಾಗ ಎಲ್ಲೋ ಒಂದು ಕಡೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಎಲ್ಲೋ ಒಂದು ಕಡೆ ನಾವು ಇಡೀ ದೇಶದಲ್ಲಿ ಮೋದಿಜಿ ಅವರ ಅಲೆ, ಮತ್ತೊಮ್ಮೆ ಮೋದಿಜಿಯವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಇಡೀ ದೇಶದಲ್ಲೇ ಆಡಿರ್ತಕ್ಕಂಥ ವಿಚಾರ. ಆದರೆ ಮೈಸೂರಿನಲ್ಲಿ ಮೋದಿಜಿಯವ್ರ ಜೊತೆ ಯದುವೀರ್ ಒಡೆಯರ್ರವರು ಕೂಡ ಆ ಒಂದು ವಿಶೇಷವಾದ ಜನಗಳ ಮನಸ್ಸಿನಲ್ಲಿ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಅವರು ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಸಂದರ್ಭದಲ್ಲಿ ಓ ಮಹಾರಾಜರು ಬಿಸಿಲಿಂದ ಹೊರಗಡೆ ಬರ್ತಾರ ಅಂತಿದ್ರು. ನಮಗೆ ಅದು ಆ ವಿಚಾರಗಳನ್ನ ವರ್ಣಿಸ್ಲಿಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ಸಾರ್ವಜನಿಕರು ಮುಂದೆ ಎಲ್ಲ ಚಿತ್ರೀಕರಣವಾಗಿ ಸಾಮ
ಮೋದಿಯವರು ಮೈಸೂರಿಗೆ ಬರ್ತಾರೆ, ಒಂದು ಕಾರ್ಯಕ್ರಮ ಆಗುತ್ತೆ. ಸಾಕಷ್ಟು ಜನ ಹಿಂದೆ ಟೀಕೆ ಮಾಡಿದ್ರು, ಅರಮನೆಯಿಂದ ಹೊರಗಡೆ ಬಂದು ಜನಸಾಮಾನ್ಯರಿಗೆ ಮಹಾರಾಜರು ಸಿಗ್ತಾರಾ ಅಂತೇಳಿ. ಆ ಕಾರ್ಯಕ್ರಮ ಮುಗಿದ ಮೇಲೆ ದಂಪತಿ ಸಮೇತವಾಗಿ ಬಂದು ಮಹಾರಾಜ ಕಾಲೇಜನ್ನು ಕ್ಲೀನ್ ಮಾಡ್ತಕ್ಕಂಥ ಕೆಲಸವನ್ನು ಮಹಾರಾಜರು ಮಾಡಿದ್ದಾರೆ. ಇದು ಪೊಲಿಟಿಕಲ್ ಗಿಮಿಕ್ ಅನ್ನೋದು ಕಾಂಗ್ರೆಸ್ನವರ ಟೀಕೆ.
ಕಾಂಗ್ರೆಸ್ನವ್ರಿಗೆ ಟೀಕೆ ಮಾಡೋ ಅಭ್ಯಾಸ ಈ, ಯಾಕೆಂದ್ರೆ ನಾನು ಇಪ್ಪತ್ತೈದು ವರ್ಷ ಕಾಂಗ್ರೆಸ್ಸಲ್ಲಿ ಇದ್ದವನು, ಈಗ ಒಂದು ವರ್ಷದಿಂದ ಬಿ ಜೆ ಪಿಲಿ ಇದ್ದೀನಿ ನಾನು. ಯಾಕೆಂದರೆ ಕಾಂಗ್ರೆಸ್ ಮನೆ ಏನು ಅಂತಕ್ಕಂಥ ನಂಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು. ಅಲ್ಲಿ ದುಡಿಯುವಂತಹ ವ್ಯಕ್ತಿಗಳಿಗೆ ಅವಕಾಶ ಕೊಡದೇನೆ ಅವ್ರನ್ನ ನೇರವಾಗಿ ಅವ್ರು ಕಳಿಸ್ತಕ್ಕಂಥ ವಿಧಾನಸೌಧಕ್ಕೆ ಆಗಲಿ ಅಥವಾ ಸ್ಥಳೀಯ ಸಂಸ್ಥೆ ಕ್ಷೇತ್ರಗಳಿಗೆ ಆಗಲಿ ಅಲ್ಲ, ಸ್ಮಶಾನಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇದ್ದಾರೆ ಇವತ್ತು. ಅದರಲ್ಲಿ ವಿಶೇಷವಾಗಿ ಕಾಂಗ್ರೆಸ್ಗಾಗಿ ದುಡಿದಂಥವ್ರೆಲ್ಲರೂ ಕೂಡ ಇವತ್ತು ಯಾವ ದಾರಿಗೆ ಹೋಗ್ತಿದ್ದಾರೆ, ಅವ್ರ ಪರಿಸ್ಥಿತಿ ಏನಾಗ್ತಿದೆ ಅಂತಕ್ಕಂಥದ್ದು ಕಾಂಗ್ರೆಸ್ ಅವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೆ ಮಾತಾಡೋಕ್ಕಾಗ್ತಿಲ್ಲ. ಯಾಕೆಂದ್ರೆ ನುಂಗಲಾರದ ತುತ್ತು, ಎಲ್ಲಿ ಮಾತಾಡಿದ್ರೆ ಅವ್ರು ಬಲಿಪಶು ಹೋಗ್ತೀವಿ ಅಂತಕ್ಕಂಥ ಹೆದರಿಕೆ ಅವ್ರಿಗೆ ಇದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗರು ಕೂಡ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವ್ರಿಗೆ ಮತವನ್ನು ಕೊಡ್ತಾರೆ. ಚುನಾವಣೆಯಲ್ಲಿ ಕನಿಷ್ಠ ಎರಡು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಯದುವೀರ್ ಒಡೆಯರ್ ಅವರು ಗೆದ್ದೇ ಗೆಲ್ತಾರೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾಂಗ್ರೆಸ್ ಅವ್ರು ಟೀಕೆ ಮಾಡಲಿ ಬಿಡಿ, ಟೀಕೆ ಮಾಡೋಷ್ಟು ನಮಗೆ ಒಳ್ಳೇದು. ನೀವು ಮಾಡಿ ಟೀಕೆ ಮಾಡಿ, ಜನ ಓಟ್ ಹಾಕೋದು, ನೀವು ಓಟ್ ಹಾಕಲ್ಲ. ಮಹಾರಾಜರು ಅಂದರೆ ಅರಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಯಾವ ರೀತಿ ಇರ್ಬೇಕು ಆ ರೀತಿ ಇರ್ತಾರೆ. ಅವರು ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದಿರಲಿಲ್ಲ, ಈಗ ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದಿದ್ದಾರೆ. ಹಾಗಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಏನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದನ್ನ ಚುನಾವಣೆಯಲ್ಲಿ ಅವ್ರು ಗೆಲ್ಲುವುದಕ್ಕೂ ಮುಂಚೆನೆ ಅವ್ರು ಸಂಸದರಾಗ್ತಾರೆ ಈ ನಮ್ಮ ಮೈಸೂರಿನ ಮತ್ತು ಕೊಡಗಿನ ಜನತೆ ಆಶೀರ್ವಾದದಿಂದ ಅಂತಕ್ಕಂಥ ನಂಬಿಕೆ ನಮ್ಮೆಲ್ಲರಿಗೂ ಇಲ್ಲಿರೋರ್ಗೆಲ್ಲರಿಗೂ ಕೂಡ ಇದೆ. ಆದರೆ ಒಂದು ಪ್ರಶ್ನೆ ನಾನು ಇವತ್ತು ಅವ್ರಿಗೆ ಟೀಕೆ ಮಾಡ್ತಕ್ಕಂಥವ್ರಿಗೆ ಮಾಡ್ತೀನಿ, ಅವಕಾಶ ಕೊಟ್ಟರೆ ತಾನೇ ಅವ್ರದ್ದು ಏನು ಅಂತೇಳಿ ನಾವು ಗೊತ್ತಾಗೋದು. ಒಬ್ರು ಜಿಲ್ಲಾಧಿಕಾರಿಗಳು ಇರ್ತಾರಲ್ಲ, ಒಬ್ರು I A S, I P S, I R S, ಅವರು ಆ ಸ್ಥಾನಕ್ಕೆ ಕೂತಾಗಲೇ ಅವ್ರ ಕೆಲಸ ಮಾಡೋಕ್ಕಾಗೋದು. ನಾನೀಗ ಜಿಲ್ಲಾಧಿಕಾರಿ ಕೆಲಸ ಮಾಡ್ತೀನಿ ಅಂತಂದ್ರೆ ಆಗತ್ತೆ? ನಾನು ಆಗಲ್ಲ. ಆ ಸ್ಥಾನಕ್ಕೆ ಹೋದ್ಮೇಲೆ ಆ ಸ್ಥಾನಕ್ಕೆ ಅವಕಾಶ ಸಿಕ್ಕಿದಾಗಲೇ ಮಾಡ್ತಕ್ಕಂಥದ್ದು. ಮಹಾರಾಜರಿಗೆ ಅವಕಾಶ ಸಿಕ್ಕಿದೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ತಲೆತಲೆಮಾರಿನಿಂದ ಅವ್ರಿಗಿದೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಇವತ್ತು ಅವರು ಸ್ಪರ್ಧೆ ಮಾಡಿದ್ದಾರೆ.
ಈಗ ಏನು ಮಾಡಬೇಕು, ಜನಗಳು ಕೆಲವರು ಆಡ್ಕೊಳ್ಳೋ ಅಂಥದ್ದಕ್ಕೆಲ್ಲ ಅವರು ಈಗ ಮಾಡ್ತಿರ್ತಕ್ಕಂಥ ಕೆಲಸ ಸಾಕ್ಷಿಯಾಗಿದೆ. ಹಾಗಾದ್ರೆ ಮಹಾರಾಜಗಳನ್ನ ಕ್ಲೀನ್ ಮಾಡಬಾರ್ದು ಅಂತ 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 ಅಂದರೆ ಅದು ಚುನಾವಣೆ ಗಿಮಿಕ್ ಅಂತ ನೀವು ಮಾಡ್ತಿರ್ತಕ್ಕಂಥ ಚುನಾವಣೆ ಗಿಮಿಕ್ಕು. ಐದು ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀರಿ. ಐದು ಗ್ಯಾರಂಟಿ, ಏನು ಗ್ಯಾರಂಟಿ? ನೀವು ಎಲ್ಲಿಂದ ತರ್ತಾ ಇದ್ದೀರಿ ಗ್ಯಾರಂಟಿ ದುಡ್ಡನ್ನ? ನೀವು ನಮ್ಮ ಮೇಲೆ ಹಾಕ್ತಿರ್ತಕ್ಕಂಥದ್ದು ಟ್ಯಾಕ್ಸ್ನ. ಈಗ ನೀವು ಸ್ಥಳೀಯ ಸಂಸ್ಥೆ ಚು ಸಂಸ್ಥೆಗಳಲ್ಲಿ ಇವತ್ತು ಮೈಸೂರು ನಗರ ಪಾಲಿಕೆಯಲ್ಲಿ ಟ್ಯಾಕ್ಸ್ನ ಕಳೆದ ಐದು ವರ್ಷ ಮೂರು ಸಾವಿರ ಐದು ಟ್ಯಾಕ್ಸ್ ಇವತ್ತು ಎಂಟರಿಂದ ಹತ್ತು ಸಾವಿರ ಆಗಿದೆ. ಯಾರ ಮೇಲೆ ಹೊರೆ ಬೀಳ್ತಿರ್ತಕ್ಕಂಥದ್ದು? ಕೆ ಇ ಬಿಲ್, ಉಚಿತ ಕೆ ಬಿ ಬಿಲ್ ಅಂತ ಹೇಳ್ತಿರಲ್ವಾ? ಈ ಹಿಂದೆ ಒಂದು ಬರೀ ಒಂದೂವರೆ ವರ್ಷ ಎರಡು ವರ್ಷ ಹಿಂದೆ ಮುನ್ನೂರು ರೂಪಾಯಿ ಇದ್ದಿದ್ದು ಇವತ್ತು ಒಂದೂವರೆ ಸಾವಿರ ಬೀಳ್ತಿದೆ. ಇವೆಲ್ಲ ಮರೆ ಮಾಡ್ತಕ್ಕಂಥದ್ದು ಕೆಲಸ ಬೇಡ. ಕಾಂಗ್ರೆಸ್ಸಿಗರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಕೂಡ ಈ ಲೋಕಸಭಾ ಚುನಾವಣೆ ಗಂಟ ಮಾತ್ರ. ಯಾಕಂದ್ರೆ ಈಗ ಅವ್ರೀಗ ಅವರು ಆ ಕ್ಷೇತ್ರಗಳ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ನುಂಗಲಾರದ ತುತ್ತು. ಅವ್ರೇನು ಗಂಟ್ಲಿಗೆ ಸಿಗಾಕಬಿಟ್ಟಿದೆ ಮುಳ್ಳವ್ರಿಗೆ. ಅವ್ರೇನಂದ್ರೆ ಏನಾರ ಮಾಡಿ ಪಾರ್ಲಿಮೆಂಟ್ ಚುನಾವಣೆ ಮುಗಿಸ್ಬಿಟ್ರೆ ಸಾಕಪ್ಪ, ಆಮೇಲೆ ಇವ್ರು ಯಾರು ಕೆಲವರು ಕೋರ್ಟ್ಲಿ ಕೇಸ್ ಕೇಸ್ ಹಾಕ್ಸ್ಬಿಟ್ಟಿದ್ದಾನೆ, ಇದು ಬಿ ಜೆ ಪಿ ಅವ್ರು ಮಾಡೋದು, ಅವ್ರು ಮಾಡೋದು, ಇವ್ರು ಮಾಡೋದು ಅಂತ ಅಂತಾರೆ. ಯಾವ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಧಿಕಾರ ಕೊಟ್ಟಾದ್ಮೇಲೆ ಪ್ರತಿಯೊಂದು ಕೂಡ ನಿಮ್ಮ ಕೈಯಲ್ಲಿರುತ್ತೆ. ಸರ್ಕಾರ ಸರ್ಕಾರ ಕರ್ನಾಟಕ ಸರ್ಕಾರ ಏನಿದೆ ಈ ಗ್ಯಾರಂಟಿ ಈ ಪಾರ್ಲಿಮೆಂಟ್ ಚುನಾವಣೆ ಗಂಟ ಮಾತ್ರ ಅವ್ರು ನಡೆಸ್ತಕ್ಕಂಥದ್ದು, ಆಮೇಲೆ ಕೈ ಬಿಡ್ತಾರೆ. ಈಗಾಗಲೇ ಆ ಕ್ಷೇತ್ರದ ಶಾಸಕರುಗಳು, ಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ಅನುದಾನ ನಮಗೆ ಸಿಗ್ತಾ ಇಲ್ಲ, ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಅನುದಾನ ಯಾಕೆ ಸಿಗ್ತಾ ಇಲ್ಲ? ಅಭಿವೃದ್ಧಿ ಮಾಡೋಕೆ ಆಗ್ತಾ ಹಾಕಾಗ್ತಾ ಇಲ್ಲ. ಅದೇ ಸರ್ಕಾರ ಸಚಿವರು ಐದು ಗ್ಯಾರಂಟಿಗೆ ನಾವು ದುಡ್ಡನ್ನು ಹಾಕಿ ಹಾಕಿ ನಾವು ಸಾಕಾಗ್ತದೆ ಅಂತ ಅಂತೇಳಿ ಅದೇ ಸರ್ಕಾರದ ಸಚಿವರುಗಳು ಸಚಿವರುಗಳು ಹೇಳ್ತಿರ್ತಕ್ಕಂಥ ಮಾತಿದು. ಇದು ಆ ವಿರೋಧ ಪಕ್ಷದವರಿಲ್ಲ, ಜೆ ಡಿ ಎಸ್ ಅವರಾಗ್ಲಿ ಬಿಜೆಪಿ ಅವ್ರು ಮಾಡ್ತಿರ್ತಕ್ಕಂಥ ಮಾತಲ್ಲ, ಅವರೇ ಒಪ್ಕೊಂತ ಇದ್ದಾರೆ. ನಮಗೆ ಸರ್ಕಾರ ನಡೆಸಲಿಕ್ಕೆ ಕಷ್ಟ ಆಗ್ತಾ ಇದೆ, ಕ್ಷೇತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಅವ್ರೇನ್ ಮಾಡ್ತಾರೆ ಅಂತಕ್ಕಂಥ ಜನಗಳು ಗೊತ್ತು. ದಯಮಾಡಿ ನಾನು ಕಾಂಗ್ರೆಸ್ಸಿಗರ ಮಾತಿಗೆ ಮರಳಾಗುವಂಥದ್ದು ಬೇಡ. ನಮಗೆ ದೇಶ ಮುಖ್ಯ, ಮೋದಿ ಮುಖ್ಯ. ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರಿಗೆ ಅತಿ ಹೆಚ್ಚಿನ ಮತದಿಂದ ಗೆಲ್ಲಿಸ್ತಕ್ಕಂಥ ನಾವು ಮತ್ತು ಜೆ ಡಿ ಎಸ್ ಪಕ್ಷ ಮಾಡೋಣ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಎರಡೂ ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳು ಮನವಿ ಮಾಡೋದ್ರ ಜೊತೆಯಲ್ಲಿ ಪಕ್ಷಕ್ಕಿಂತ ಹೆಚ್ಚಾಗಿ ಮುಖಂಡರು ಕಾರ್ಯಕರ್ತರಿಗಿಂತ ಹೆಚ್ಚಾಗಿ ಮತದಾರರ ತೀರ್ಮಾನ ಕೂಡ ಅದು ಅತಿ ಹೆಚ್ಚಿರುತ್ತೆ. ಕಳೆದ ಎರಡು ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗರಿಗೆ ಯಾವ ರೀತಿ ಮಣ್ಣು ಮುಕ್ಕಿಸ್ಬೇಕು ಅಂತಕ್ಕಂಥದ್ದನ್ನ ಮಣ್ಣನ್ನ ಏನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತದಾರರು ಮುಗಿಸಿದ್ದಾರೆ. ಮತ್ತು ಜೊತೆಯಲ್ಲಿ ಕಾಂಗ್ರೆಸ್ಸಿಗರಿಗೆ ಒಂದು ಪ್ರಶ್ನೆ ಮಾಡ್ತೀನಿ, ನೀವು ಇದೇ ಕಳೆದ ಚುನಾವಣೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಜೆ ಡಿ ಎಸ್ ಅವ್ರ ಜೊತೆ ತಪ್ಕೊಂಡಿದ್ದೀನಿ ಚುನಾವಣೆ ಮಾಡಿದ್ರಲ್ಲ, ಇವತ್ತು ಜೆ ಡಿ ಎಸ್ ಅವ್ರು ಬಿಟ್ಬಿಟ್ಟು ಜೆ ಡಿ ಎಸ್ ಅವ್ರ ಮೇಲೆ ಟೀಕೆ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನೀವು ಜೆ ಡಿ ಎಸ್ ಅವ್ರು ಟೀಕೆ ಮಾಡ್ತಕ್ಕಂಥವ್ರು ಹದಿನೆಂಟರಲ್ಲಿ ಯಾಕ್ರಿ ಅವ್ರನ್ನ ತಪ್ಕೊಂಡಿದ್ರಿ ನೀವು? ನಿಮ್ಮ ಮೇಲೆ ಸಾಕಷ್ಟು ಉಳುಕ್ತನ ಹಿಡ್ಕೊಂಡು ಯಾಕ್ರಿ ಪ್ರದರ್ಶನ ಮಾಡ್ತೀರಿ? ಕಳೆದ ಸಾರಿ ನೀವು ಜೆ ಡಿ ಎಸ್ನ ಮೈತ್ರಿ ಮಾಡ್ಕೊಂಡಿದ್ರಿ, ಆಗ್ಲೂ ಕೂಡ ಪ್ರತಾಪ್ ಸಿಂಹ ಅವರು ಒಂದು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಅಂತರದಿಂದ ಗೆದ್ದಿದ್ರು. ಒಂದು ಲಕ್ಷದ ಮೂವತ್ತು ಸಾವಿರಕ್ಕಿಂತ ಹೆಚ್ಚು. ಜೆ ಡಿ ಎಸ್ ಮತ ಕನಿಷ್ಠ ಎರಡು ಲಕ್ಷ, ಈ ಚುನಾವಣೆಯಲ್ಲಿ ಕಳೆದ ಒಂದು ಲಕ್ಷದ ಮೂವತ್ತು ಸಾವಿರ ಪ್ರತಾಪ್ ಸಿಂಹ ಅವರು ಪಡೆದಂಥ ಅಂತರ ಗೆಲುವಿನ ಅಂತರದ ಮತ ಮೂರು ಲಕ್ಷದ ಮೂವತ್ತು ಸಾವಿರ ಮಹಾರಾಜರಿಗೆ ಅವ್ರು ಕೊಡ್ತಕ್ಕಂಥ ಗೌರವದ ಮತ, ಅವನ್ನೆಲ್ಲ ನಾವು ಲೆಕ್ಕ ಹಾಕ್ಬಿಟ್ರೆ, ನಾವೆಲ್ಲ ನಮ್ಮ ಮತದಾರಗಳು ಲೆಕ್ಕ ಹಾಕ್ಬಿಟ್ರೆ ನೀವು ಧೂಳಿಪಟ ಹಾಕ್ತೀರಿ. ಬೇಡ, ಅದು ನಾವು ಹೇಳ್ತಕ್ಕಂಥದ್ದಲ್ಲ, ಜನ ತಿಳಿಸ್ತಾರೆ ಅದನ್ನು. ಅವರು ಶಾಸಕರಾಗಿದ್ದಾಗ ಈ ಚಾಮರಾಜ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಮತ್ತು ಜೊತೆಯಲ್ಲಿ ಈಗ ಅವರು ಬಿ ಜೆ ಪಿ ನಗರಾಧ್ಯಕ್ಷರಾಗಿ ಕೂಡ ಅವರು ಉತ್ತಮವಾದ ಕೆಲಸವನ್ನು ಮಾಡ್ತಿದ್ದಾರೆ. ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ರಾಮದಾಸ್ ಅವರು ಮಾಜಿ ಸಚಿವರು ಅವರು ಕೂಡ ಕೆಲಸ ಮಾಡ್ತಿದ್ದಾರೆ. ಪ್ರತಾಪ್ ಸಿಂಹ ಅವರು ಕೂಡ ಪಕ್ಷದ ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದಾರೆ. ಚಾಮರಾಜ ಕ್ಷೇತ್ರದಲ್ಲಿ ಕಳೆದ ಬಾರಿ ಏನು ಲೀಡಿಂಗ್ ತಗೊಂಡಿದ್ದೋ ಅದಕ್ಕಿಂತ ಇಪ್ಪತ್ತೈದು ಸಾವಿರ ಹೆಚ್ಚು ಲೀಡಿಂಗ್ನ ಚಾಮರಾಜ ಕ್ಷೇತ್ರದ ನಾವು ಇಲ್ಲಿ ನಮ್ಮ ನಾಗೇಂದ್ರಣ್ಣವರ ನಾಯಕತ್ವದಲ್ಲಿ ಮತ್ತು ಜೊತೆಯಲ್ಲಿ ಜೆ ಡಿ ಎಸ್ ನಾಯಕರುಗಳು ಸಾಕಷ್ಟು ಜನ ಇದ್ದಾರೆ. ಅವರೆಲ್ಲರ ನಾಯಕತ್ವದಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರಕ್ಕಿಂತ ಹೋದ್ಸಲಿ ಪಡೆದಂಥ ಲೀಡಿಂಗ್ ಮತಕ್ಕೂ ಹೆಚ್ಚು ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತಕ್ಕಂಥ ನಂಬಿಕೆ ನಮ್ಮಲ್ಲಿದೆ.
ಬಿಜೆಪಿಯ ಸಂಸದರುಗಳು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಬಿಜೆಪಿಗೆ ಅತಿ ಹೆಚ್ಚಿನ ಸ್ಥಾನವನ್ನು ಕೊಡಿ ಅಂತೇಳಿ ಓಪನ್ ಆಗಿ ಮಾತಾಡ್ತಾರೆ. ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಪಕ್ಷಕ್ಕೆ ಮತ ಕೊಟ್ಟರೆ ಮುಂದಿನ ಸಾಮಾನ್ಯರ ಜನರ ಕತೆ ಏನು ಅಂತೇಳಿ ಕಾಂಗ್ರೆಸ್ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಅದೇ ಒಂದು ಚುನಾವಣಾ ಪ್ರಚಾರದ ಅಂಶ ಆಗಿದೆ.
ಬಿ ಜೆ ಪಿಯವರಲ್ಲ, ಬಿ ಜೆ ಪಿಯಲ್ಲಿ ಯಾರೋ ಒಬ್ಬರು ಅವ್ರು ವೈಯಕ್ತಿಕವಾಗಿ ಹೇಳಿಕೆಯನ್ನು ಕೊಡ್ತಾರೆ, ಏನು ಮಾಡೋಕ್ಕಾಗಲ್ಲ. ರಾಷ್ಟ್ರೀಯ ನಾಯಕರುಗಳು ಅವ್ರಿಗೆಲ್ಲ ಕೂಡ ತಾಕೀತು ಮಾಡಿದ್ದಾರೆ. ಮೋದಿಜಿಯವರು ಅವರೇ ಹೇಳಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೊಮ್ಮೆ ಹುಟ್ಟು ಬಂದು ಅವರು ಸಂವಿಧಾನ ಬದಲಾವಣೆ ಅಂತ ಮಾಡಿ ಅಂತ ಹೇಳಿದ್ರು ಕೂಡ ನಾವು ಮಾಡಲ್ಲ, ಅವ್ರು ಮಾಡಿರ್ತಕ್ಕಂಥ ಸಂವಿಧಾನದ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ಅಂತಕ್ಕಂಥದ್ದು ಪ್ರಧಾನಮಂತ್ರಿಗಳೇ ಹೇಳಿದ್ದಾರೆ. ನಾನು ಕಾಂಗ್ರೆಸ್ಗೆ ಟೀಕೆ ಮಾಡ್ತಾರ ರೀ, ನಾಚಿಕೆ ಆಗ್ಬೇಕ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಚರಿತ್ರೆಯನ್ನ ನಮ್ ನಮ್ಮ ಜನಗಳು ನೀವು ದಯಮಾಡಿ ಇಡೀ ರಾಜ್ಯ ಜನತೆಗೆ ಓದಿ. ಕಾಂಗ್ರೆಸ್ಸಿಗರು ಸಂವಿಧಾನ ನಮ್ಮ ಸಂವಿಧಾನ ಕೊಡುಗೆ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ರು. ಅವರ ಅಂತಿಮ ಒಂದು ಕ್ರಿಯೆಯಲ್ಲಿ, ಸಂಸ್ಕಾರ ಕ್ರಿಯೆಗಳಲ್ಲಿ ಸರಿಯಾದ ರೀತಿ ಅವ್ರು ಭಾಗಿಯಾಗ್ಲಿಲ್ಲ, ಜಾಗ ಕೊಡ್ಲಿಲ್ಲ. ತಾ ಕೊಳಕು ಮನಸ್ಥಿತಿ ಇರ್ತಕ್ಕಂಥ ನೀವು ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ರಿ, ಯಾರ್ಯಾರು ನಾಚಿಕೆ ಆಗ್ಬೇಕು? ಜನಗಳಿಗೆಲ್ಲ ಗೊತ್ತು, ನಾನೇನು ಹೇಳಲ್ಲ. ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಇತಿಹಾಸದ ಪುಸ್ತಕಗಳನ್ನು ನೀವು ಓದಿ, ಅಲ್ಲಿ ಪುಸ್ತಕದಲ್ಲೇ ಬರೆದಿದ್ದಾರೆ ಕಾಂಗ್ರೆಸ್ಸಿಗರು ಏನೇನು ಮಾಡಿದ್ರು, ಸಂವಿಧಾನ ಕೊಟ್ಟಂತ ಮಹಾನ್ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂತಕ್ಕಂಥದ್ದು ಅವ್ರು ತಿಳ್ಕೊಂಡು ಆಮೇಲೆ ಮಾತಾಡ್ಲಿ ಅನ್ನೋದು. ಮತ್ತು ರಮೇಶ್ ಅವರು ಅವ್ರ ಪಕ್ಷ ಪಕ್ಷದ ಹಿರಿಯ ನಾಯಕರುಗಳು ಅವರೇ ವಿಧಾನಸೌಧದಲ್ಲಿ ಅವರು ಅಳಲು ತೋಡ್ಕೊಂಡಿದ್ದಾರೆ. ಕಾಂಗ್ರೆಸ್ನವರು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಲು ಎಲ್ಲೋ ಒಂದ್ ಕಡೆ ನನಗೆ ಅದು ಮಾನಸಿಕವಾಗಿ ನೋವಿದೆ, ನಮ್ಮ ಪಕ್ಷದವ್ರಿಗೆ ನಾನು ಅನಿವಾರ್ಯವಾಗಿ ವಿಚಾರನ ಹಂಚ್ಕೋಬೇಕಾಗತ್ತೆ ಅಂತಕ್ಕಂಥದ್ದು ನಿಮ್ಮ ಪಕ್ಷದವ್ರು ಹೇಳ್ತಾವ್ರೆ. ಸಂವಿಧಾನದ ಬಗ್ಗೆ ನಾವು ಮಾತಾಡೋದಿರ್ಲಿ, ನಾವೆಲ್ಲ ಸಂವಿಧಾನಕ್ಕೆ ಭಾರತೀಯ ಜನತಾ ಪಕ್ಷದವ್ರು ಗೌರವ ಕೊಡ್ತಾರೆ. ಮಾ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಸಂವಿಧಾನವನ್ನ ಹತ್ತು ವರ್ಷದಲ್ಲಿ ತಿರುಸ್ತಕ್ಕಂಥದ್ದು, ಬದಲಾವಣೆ ಮಾಡ್ತಕ್ಕಂಥದ್ದು ಯಾವುದಾರ ಒಂದು ಅಂಶಗಳಿದ್ರೆ ನೀವು ತೋರಿಸಿ ನೀವು ಅಂತಕ್ಕಂಥದ್ದನ್ನ ಈ ಸಂದರ್ಭ ನಾನು ಪ್ರಶ್ನೆ ಮಾಡ್ತೀನಿ.
ಕೊಡಗು ಲೋಕಸಭಾ ಕ್ಷೇತ್ರ ಒಕ್ಕಲಿಗರ ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರ. ಕಳೆದ ಎರಡು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಒಕ್ಕಲಿಗ ಸಮುದಾಯ ಯಾರಿಗೆ ಒಲವು ಸೋರಿತೋ ಆ ಅಭ್ಯರ್ಥಿ ಗೆದ್ದಿದ್ದಾರೆ. ಈಗ ಒಕ್ಕಲಿಗ ಸಮುದಾಯಕ್ಕೆ ನಾವು ಅವಕಾಶ ಕೊಟ್ಟಿದ್ದೀವಿ ಕಾಂಗ್ರೆಸ್ ಪಕ್ಷದಿಂದ ಲಕ್ಷ್ಮಣ್ ಅವ್ರಿಗೆ. ಶೇಕಡ ಎಪ್ಪತ್ತರಷ್ಟು ಒಕ್ಕಲಿಗ ಸಮುದಾಯದ ಓಟು ಕಾಂಗ್ರೆಸ್ಗೆ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ.
ಅವ್ರಿಗೊಂದು ಪ್ರಶ್ನೆಯನ್ನ ಮಾಡ್ತೀನಿ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ಸು ಕಾಂಗ್ರೆಸ್ನಲ್ಲಿ ಒಕ್ಕಲಿಗರಿಗೆ ಎಷ್ಟು ನಾಯಕತ್ವವನ್ನು ಕಳೆದ ಹತ್ತು ವರ್ಷದಿಂದ ಕೊಟ್ಟಿದ್ರಿ, ಎಷ್ಟು ಶಾಸಕರನ್ನ ಪಡೆದಿದ್ರಿ ನೀವು ಕಾಂಗ್ರೆಸ್ಸಿಗರು, ಎಷ್ಟು ಸಂಸದರನ್ನ ಪಡೆದಿದ್ದೀರಿ ಅಂತಕ್ಕಂಥ ಅಂಕಿಅಂಶವನ್ನ ಕೊಡ್ಲಿ. ಇವತ್ತು ಎಷ್ಟು ಜನ ನೀವು ಕಾಂಗ್ರೆಸ್ನಲ್ಲಿ ಒಕ್ಕಲಿಗರು ನಾಯಕರಿದ್ದೀರಿ ಅಂತಕ್ಕಂಥ ತಿಳಿಸ್ಲಿ. ಬಿಜೆಪಿಲಿ ನಿಮಗೆ ಕೊಡಗಿನಲ್ಲಿ ಹೋದ್ರೆ ಬೋಪಯ್ಯನವ್ರು ಬರ್ತಾರೆ, ಹಾಗೆ ಬರ್ತಾ ಬರ್ತಾ ನಿಮಗೆ ಪಿರಿಯಾಪಟ್ಟಣದಲ್ಲಿ ಕೆ ಮಹಾದೇವ್ ಮಾಜಿ ಶಾಸಕರಿದ್ದಾರೆ, ಹುಣಸೂರಲ್ಲಿ ಈಗ ಹಾಲಿ ಹರೀಶ್ ಗೌಡ್ರಿದ್ದಾರೆ, ಚಾಮುಂಡೇಶ್ವರಲ್ಲಿ ಜಿ ಟಿ ದೇವೇಗೌಡರಿದ್ದಾರೆ, ಪಕ್ಕದಲ್ಲಿ ಕೆ ಆರ್ ನಗರದಲ್ಲಿ ಸಾರಾ ಮಹೇಶ್ ಅವರು ಇದ್ದಾರೆ. ಅವರು ಸಾರಾ ಮಹೇಶ್ ಅವರು ಮಂಡ್ಯಕ್ಕೆ ಬರ್ತಾರೆ, ಆದರೂ ಕೂಡ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಮೈಸೂರು ನಾಗೇಂದ್ರಣ್ಣ ಅವರು ಇದ್ದಾರೆ. ಇನ್ನು ಸಾಕಷ್ಟು ಜನ ನಾಯಕರುಗಳನ್ನ ನಾವು ಪ್ರತಾಪ್ ಸಿಂಹ ಅವ್ರನ್ನ ನಾವು ಒಕ್ಕಲಿಗರ ಸಮುದಾಯದಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಅವಕಾಶ ಕೊಟ್ಟಿದ್ರು. ನಿಮ್ಮ ಕಾಂಗ್ರೆಸ್ಸಲ್ಲಿ ಕೊಡಿಯಪ್ಪ ಅಂಕಿಅಂಶನ ನೀವು. ಪಾಪ ಲಕ್ಷ್ಮಣ್ ಅವರಿಗೆ ಅವಕಾಶನ ಕೊಟ್ಟು ಅವ್ರಿಗೆ ನೀವು, ಪಾಪ ಅವರು ನನಗೆ ಒಳ್ಳೆ ಸ್ನೇಹಿತರು, ಅವ್ರ ಹಿಂದೆ ನಾವೆಲ್ಲ ಒಟ್ಟಿಗೆ ದುಡಿದವ್ರ ಪಕ್ಷದಲ್ಲಿ, ಅವ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಅವ್ರ ಪರಿಸ್ಥಿತಿ ಏನಂತ ಅವ್ರಿಗೆ ಗೊತ್ತು, ಅವ್ರು ಹೇಳ್ಕೊಳಕ್ ಆಗ್ತಿಲ್ಲ. ಅವರು ಒಟ್ಟಾರೆ ಅವ್ರಿಗೆ ಏನಂತ ಅಂದ್ರೆ ಯಾರನ್ನಾರ ಒಬ್ರನ್ನ ಬಲಿ ಕೊಡ್ಬೇಕಾಗಿತ್ತು ಒಕ್ಕಲಿಗರಲ್ಲಿ. ಇನ್ನು ಸಾಕಷ್ಟು ಜನ ಒಕ್ಕಲಿಗರು ಇರ್ಲಿಲ್ವಾ ನೋಡಿ. ಪಾಪ ನಮ್ಮ ಯಾರೋ ಗುರುಪಾಸ್ವಾಮಿ ಗುರುಸ್ವಾಮಿ ಅವರು, ಅವರು ಬಿ ಜೆ ಪಿ ಜೆ ಕಾಂಗ್ರೆಸ್ ಅಲ್ಲಿ ಇದ್ರು, ಕೋಟಿ ಕೋಟಿಗಳು ದುಡ್ಡನ್ನ ಖರ್ಚು ಮಾಡಿದ್ರು ಪಾಪ. ಚುನಾವಣೆಯಲ್ಲಿ ಟಿಕೆಟ್ ಕೊಡ್ತೀನಿ ನಿಮ್ಗೆ ಅಂತಂದ್ರು, ವರ್ಣದಲ್ಲಿ ಕೊಡ್ತೀನಿ, ಇನ್ಯಾವ್ದಾರ ಕ್ಷೇತ್ರ ಕೆ ಆರ್ ಬಾ ಅಂತಂದ್ರು, ಆಮೇಲೆ ಇನ್ನೆಲ್ಲ ಕೊಡ್ತೀವಿ ಅಂತಂದ್ರು. ಸರ್ಕಾರ ಬಂದೈತ್ರಿ. ಗುರುಸ್ವಾಮಿ ಅವರು ಗುರುಸ್ವಾಮಿ ಅವ್ರಿಗೆ ಏನ್ರಿ ಮಾಡಿದ್ರು, ಬಿ ಜೆ ಪಿಗೆ ಸೇರ್ಕೊಂಡ್ರು. ಹಾಗಾಗಿ ಒಕ್ಕಲಿಗರು, ಲಿಂಗಾಯತರಿಗೆ ಅಥವಾ ಇತರೆ ಕೆಲವು ನೀವೇನು ಮುಂದುವರೆದ ಜನಾಂಗ ಅಂತ ನೀವು ಹೇಳ್ತಿರಲ್ಲ, ನಾವಲ್ಲ, ನೀವು ಹೇಳ್ತಿರಲ್ಲ ನೀವು ಬ್ರಾಹ್ಮಣರು ಇನ್ನೂ ಒಂದಷ್ಟು ಜನಾಂಗಗಳನ್ನ ಅವ್ರಿಗೇನು ಅವಕಾಶ ಕೊಟ್ಟಿದ್ದೀರಾ ಅಂತಕ್ಕಂಥದ್ದು ನೀವು ನೇರವಾಗಿ ನೀವು ಹೇಳ್ಬೇಕು ಕಾಂಗ್ರೆಸ್ ಅವರು. ಜೊತೆಯಲ್ಲಿ ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ಎಲ್ಲ ನಾಯಕರು, ಎಲ್ಲ ಸಮಾಜ, ನಾವು ದಲಿತ ಸಮುದಾಯ ಬಂಧುಗಳಿಂದ ಹಿಡಿದು ನಾಯಕ ಸಮುದಾಯ ಬಂಧುಗಳಿಂದ ಹಿಡಿದು ಮತ್ತು ಇತರೆ ಸಣ್ಣ ಪುಟ್ಟ ಕುಂಬಾರ ಅಥವಾ ಮಡಿವಾಳ ಮತ್ತು ಕ್ಷತ್ರಿಯ ಎಲ್ಲ ಸಮುದಾಯದಲ್ಲಿ ನೀವು ಎಷ್ಟು ಜನ ನೀವು ಚೇರ್ಮನ್ಗಳು ಮಾಡಿದಿರಿ, ಎಷ್ಟು ಜನಕ್ಕೆ ಮುಂದೆ ತಂದಿದ್ದೀರಿ ಅಂತಕ್ಕಂಥ ನೀವು ಬರೀ ಮಾಡಿರ್ತಕ್ಕಂಥಲ್ಲ, ನಿಮ್ಮಲ್ಲಿರ್ತಕ್ಕಂಥ ಶಾಸಕರ ಮಕ್ಕಳುಗಳು, ಅವ್ರ ಮಕ್ಕಳುಗಳು, ಅವ್ರ ಅಳಿಯಂದಿರುಗಳಿಗೆ ಅವಕಾಶ ಕೊಟ್ಟಿದ್ದೀರಿ. ಸಾಮಾನ್ಯ ಕಾರ್ಯಕರ್ತನ ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಇದೆಲ್ಲ ಜನ ನೋಡ್ತಿದ್ದಾರೆ. ನಿಮಗೆ ಬುದ್ಧಿ ಕಲಿಸ್ತಕ್ಕಂಥದ್ದು ಈಗ ಎರಡು ಸಲ ಕಲಿಸಿದ್ದಾರೆ, ಮೂರನೇ ಸಲಿನೂ ಕೂಡ ಕಲಿಸ್ತಾರೆ.
ಅಂದ್ರೆ ಈ ಚುನಾವಣೆಯಲ್ಲಿ ಮೈಸೂರಿನ ಜನತೆ ಮಹಾರಾಜರ ಕೈ ಬಿಡೋದಿಲ್ಲ ಅನ್ನೋದು ನಿಮ್ಮ ನಂಬಿಕೆ?
ಸರ್ ಹೇಳಿದ್ನಲ್ಲ ಸರ್, ಮಹಾರಾಜರು ಅಂತಕ್ಕಂಥದ್ದು ಅವ್ರಿಗಿರ್ತಕ್ಕಂತಹ ಗೌರವನೇ ಬೇರೆ ಮೈಸೂರಿನ ಜನತೆಗೆ. ಹಾಗಾಗಿ ಮಹಾರಾಜರಿಗೆ ಕೈ ಬಿಡ್ತಕ್ಕಂಥ ಮಾತೇ ಇಲ್ಲ ಸರ್. ಸರ್ ಒಂದು ಎರಡು ಲಕ್ಷಗಿಂತ ಹೆಚ್ಚು ಲೀಡ್ ಕೊಡ್ತಾರೆ ಅಂತಕ್ಕಂಥ ನನಗೆ ನಂಬಿಕೆ ಇದೆ ಸರ್ ಜನಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬಿಜೆಪಿ ಮುಖಂಡರಾದಂತಹ ಪ್ರಶಾಂತ್ ಗೌಡರ ಮಾತು. ಯಾಕಂದ್ರೆ ಸಂವಿಧಾನ ರಚನೆಗೂ ಮುಂಚೆನೆ ಮೈಸೂರಿನ ಮಹಾರಾಜರು ಪ್ರಜಾ ಪ್ರತಿನಿಧಿ ಕಾಯ್ದೆಯನ್ನ ಮಾಡಿದ್ರು. ಶೇಕಡ ಎಪ್ಪತ್ತರಷ್ಟು ದಲಿತ ಮೀಸಲಾತಿಯನ್ನ ಕೊಟ್ಟಿದ್ರು, ಹೆಣ್ಮಕ್ಳಿಗೆ ಶಾಲಾ ಕಾಲೇಜನ್ನ ತೆರೆದಿದ್ರು, ವಿಶ್ವವಿದ್ಯಾನಿಲಯ ತೆರೆದಿದ್ದಾರೆ, ಕೆ ಆರ್ ಎಸ್ ಅನ್ನ ಕಟ್ಟಿದ್ದಾರೆ. ಈ ರೀತಿ ಸೂರ್ಯಚಂದ್ರರು ಇರೋ ತನಕ ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನ ಮಹಾರಾಜರು ಮಾಡಿದ್ದಾರೆ. ಆ ಒಂದು ಮಹಾರಾಜರ ಒಂದು ಕೊಡುಗೆಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಮೈಸೂರು ಕೊಡಗು ಕ್ಷೇತ್ರದ ಮತದಾರರಿಗೆ ಒಂದು ಅವಕಾಶ ಇದೆ. ಈ ಕಾರಣಕ್ಕಾಗಿ ಕನಿಷ್ಠ ಮೂವತ್ತು ಲಕ್ಷಗಳ ಮತ ಮತಗಳ ಅಂತರದಿಂದ ಯದುವೀರ್ ಅವರು ಜಯವನ್ನ ಸಾಧಿಸ್ತಾರೆ ಅನ್ನೋ ಒಂದು ಭವಿಷ್ಯವನ್ನು ನೋಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.